ರಾಯಬಾಗ ಪಟ್ಟಣದಲ್ಲಿ ಸಾರ್ವಜನಿಕರಿಂದ ವಲಸೆ ಬಂದಂತಹ ರಾಜಸ್ಥಾನಿ ಮಾರ್ವಾಡಿಗಳ ಮೇಲೆ ಬಂದಿದ್ದ ದೂರು, ಕಿರಾಣಿ ಅಂಗಡಿಯಲ್ಲಿ ಚಾಕಲೇಟ್, ಬಿಸ್ಕೆಟ್ ಹಾಗೂ ಇತರೆ ತಿನ್ನುವ ಅವಧಿ ಮುಗಿದ ಪದಾರ್ಥಗಳನ್ನು ಮಾರಾಟ ಮಾಡುತ್ತಿದ್ದು, ದಿನಾಂಕ ಎರಡು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆ ಮೂವತ್ತರ ಸುಮಾರಿಗೆ ನಮ್ಮ ಸಂಘಟನೆಯಿಂದ ಅಂಗಡಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದಾಗ ಅಂಗಡಿಯಲ್ಲಿ ಅವಿಧ ಅವಧಿ ಮುಗಿದಂತಹ ಪದಾರ್ಥಗಳು ಮಾರಾಟ ಮಾಡುತ್ತಿರುವುದನ್ನು ಕಂಡು ನಾವು ರಾಯಬಾಗ ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದೆವು. ಸ್ಥಳಕ್ಕೆ ಆಗಮಿಸಿದ ಅಧಿಕಾರಿಗಳು ಕೂಡ ಪರಿಶೀಲನೆ ಮಾಡಿದಾಗ ಇನ್ನೂ ಹಲವಾರು ರೀತಿ ಅವಧಿ ಮುಗಿದಿರುವಂತಹ ಆ, ಪದಾರ್ಥಗಳ ಪ್ಯಾಕೆಟ್ಗಳು ದೊರಕಿದ್ದು ಕಾರಣ ಬೇಕಾಬಿಟ್ಟಿ ದುಡ್ಡಿನ ಆಸೆಗೋಸ್ಕರ ಸಾರ್ವಜನಿಕರ ಆ- ಆರೋಗ್ಯ ಮತ್ತು ಜೀವದ ಜೊತೆ ಚೆಲ್ಲಾಟವಾಡುತ್ತಿರುವಂತಹ ಮಾರ್ವಾಡಿ ಮತ್ತು ಮಾಮಾಜಿ ಕಿರಾಣಿ ಅಂಗಡಿ ಮಾಲೀಕರ ಮೇಲೆ ಕಾನೂನು ಕ್ರಮ ಕೈಗೊಂಡು ಅಂಗಡಿ ಪರವಾನಗಿಯನ್ನು ಕೂಡಲೇ ರದ್ದುಪಡಿಸಬೇಕೆಂದು ರಾಯಬಾಗ ಪಟ್ಟಣ ಸಾರ್ವಜನಿಕರ ಮನವಿಯಾಗಿದೆ. ಇನ್ನು ರಾಯಬಾಗ ಪಟ್ಟಣದಲ್ಲಿ ರಾಜಸ್ಥಾನಿ ಹಾಗೂ ಬೇಕರಿ ಅಂಗಡಿಗಳನ್ನು ಪರಿಶೀಲನೆ ಮಾಡಬೇಕು. ಮಾಮಾಜಿ ಕಿರಾಣಿ ಅಂಗಡಿ ಮಾಲೀಕರ ವಿರುದ್ಧ ಕ್ರಮ ಕೈಗೊಳ್ಳದೇ ಇದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ತಾಲೂಕಾ ಘಟಕದಿಂದ ಉಗ್ರವಾದ ಹೋರಾಟ ಮಾಡುತ್ತೇವೆ ಎಂದು ಈ ಮೂಲಕ ತಿಳಿಸುತ್ತೇವೆ. ಇದಕ್ಕೆ ಸಂಬಂಧಪಟ್ಟ ಜಿಲ್ಲಾಧಿಕಾರಿಗಳು ತನಿಖೆ ಮಾಡುವವರೆಗೂ ಜನರ ಆರೋಗ್ಯದ ಹಿತದೃಷ್ಟಿ ಕಾಪಾಡಿಕೊಳ್ಳಬೇಕಾಗಿ ವಿನಂತಿ. ವರದಿ Purandara Talawar, S P seven Kannada news, Raybag.